ನಿನ್ನನ್ನ ನೋಡಿದ್ರೆ ನನ್ಗೆ ನಗು ಬರ್ತಾ ಇದೆ, ಲವ್ ಬರ್ಡ್ಸ್ ಅಂತ ಕೇಳ್ತಾ ಇರ್ತಾರೆ.
ರಿಸಲ್ಟ್ ಕೇಳ್ತಿದ್ರಿ, ನಾನು ಮನೆಯಲ್ಲೇ ಇರ್ತೀನಿ ಅಂತ ಅಥವಾ ಯಾರಾದ್ರೂ ಏನಾದ್ರೂ ಅಂದಾಗ ಮನೆಯಲ್ಲಿ ದುಡಿಯುವಂತಹ ಹೆಣ್ಮಕ್ಳಿಗೂ ಬೆಲೆ ಕೊಡಿ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮಂಗಳವಾರ, ಗಂಟೆ ಸುಮಾರು ಹನ್ನೆರಡು ಹನ್ನೆರಡೂವರೆ ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಒಂದ್ ಕಡೆ ಮೀನ್ ಸಾರು ರೆಡಿ ಆಗ್ತಾ ಇದೆ, ಹಾಗೇನೆ ಒಂದ್ ಎರಡು ಮೀನ್ ಫ್ರೈ ಮಾಡೋಣ ಅಂತ ಫ್ರೈಗೂ ಕೂಡ ಮಸಾಲೆನ ಹಚ್ಚಿಟ್ಟಿದ್ದೀನಿ ಮೀನ್ಗೆ. ತಲೆಗೆ ಇವತ್ತು ಮೆಹಂದಿ ಹಾಕಿದ್ದೆ, ಬೆಳಿಗ್ಗೆನೆ ಹಾಕಿದ್ದೆ. ಆ, ಚೆನ್ನಾಗಿ ಅದು ಡ್ರೈ ಆಗಿದೆ. ಇನ್ನ ಸ್ವಲ್ಪ ಹೊತ್ತು ಹೋಗ್ಲಿ, ಆಮೇಲೆ ಸ್ನಾನ ಮಾಡಿದ್ರೆ ಆಯ್ತು ಅಂತ ಸುಮ್ನೆ ಆಗಿದ್ದೀನಿ. ಒಂದ್ ಗಂಟೆ ಸುಮಾರು ಸ್ನಾನ ಮಾಡಿದ್ರೆ ಆಯ್ತು ಅಂತ. ಸ್ವಲ್ಪ ಜುಮ್ಮನ್ ಕಾಳಿತ್ತು, ಆ, ತುಂಬಾ ದಿನಗಳಾಗಿತ್ತು, ಅದನ್ನ ಸ್ವಲ್ಪ ಬಿಸ್ಲಿಗೆ ಹಾಕ್ಬೇಕಂತ ಲಾಸ್ಟ್ ಇಯರ್ ಈ ಟೈಮ್ ನಲ್ಲಿ ತಂದು ಒಣಗ್ಸಿದ್ದಾಗಿತ್ತು. ಮತ್ತೆ ಹ್ಮ್, ಸ್ವಲ್ಪ ಒಣಗಿಸ್ಲಿಲ್ಲ ಅಂತಂದ್ರೆ ಅದು ಹಾಳಾಗುವಂತಹ ಚಾನ್ಸ್ ಇದೆ ಅಂತ ನನ್ಗನ್ನಿಸ್ತು. ಹಾಗಾಗಿ ಜುಮ್ಮನ್ ಕಾಳು ಒಣಗ್ಸೋದಕ್ಕೆ ಅಂತ ಕೆಳಗಡೆ ಹೋಗಿದ್ದೆ. ಇಲ್ಲಿ ಚೆನ್ನಾಗಿ ಬಿಸಿಲು ಬರ್ತದೆ, ಒಂದು ಪ್ಲೇಟಲ್ಲಿ ಹಾಕಿ ಇಲ್ಲಿಟ್ರೆ ಒಣ್ಕೊಳ್ಳುತ್ತೆ. ಆಯಿ ಮತ್ತೆ ಅಕ್ಕ ಎಲ್ಲ ಇಲ್ಲೇ ಇರ್ತಾರಲ್ವಾ, ನೋಡ್ತಾ ಇರ್ತಾರೆ. ಇಲ್ಲೇ ಸ್ವಲ್ಪ ಹೊತ್ತು ಮಾತಾಡ್ತಾ ನಿಂತಿದ್ದೆ. ಅಕ್ಕ ಹೇಳ್ತಾ ಇದ್ರು, ನಿನ್ನನ್ನ ನೋಡಿದ್ರೆ ನನ್ಗೆ ನಗು ಬರ್ತಾ ಇದೆ ಅಂತ. ಯಾಕೆಂತಂದ್ರೆ ನಾನ್ ಮೆಹಂದಿ ಹಚ್ಕೊಂಡಿದ್ದೆ ಅಲ್ವಾ, ಮೆಹಂದಿ ಎಲ್ಲ ಹಚ್ಕೊಂಡಾಗ ಸಾಮಾನ್ಯವಾಗಿ ಕೆಳಗಡೆ ಹೋಗೋದಿಲ್ಲ. ನಾನು ಇವತ್ತೇ ಹೋಗಿದ್ದು, ಇದ್ ಮೂರನೇ ಬಾರಿ ನಾನ್ ಮೆಹಂದಿ ಹಚ್ಚಿದ್ದೆ ಅಷ್ಟೇನೆ. ಮತ್ತೆ ಲಾಸ್ಟ್ ವ್ಲಾಗ್ ಅಲ್ಲೆಲ್ಲ ಮೆಹಂದಿ ಕಲ್ಸೋದನ್ನ ತೋರ್ಸಿದ್ದೆ, ಹಾಗಾಗಿ ಮತ್ತೆ ನಾನು ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ. ಇಲ್ಲಿ ಅಕ್ಕ ಏನೋ ಹೇಳ್ತಾ ಇದ್ರು, ಅಕ್ಕ ತಂಗಿದು ಡಿಸ್ಕಷನ್ ನಡೀತಾ ಇದೆ. ಹಿಂದ್ಗಡೆ ಆಯಿ ಇದ್ರು, ಆಯಿ ಹತ್ರ ಅಲ್ಲಿ ಮಾತಾಡ್ಕೊಂಡ್ ಬಂದೆ ನಾನು. ಇವಾಗ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಕಾಗೆ ನೋಡಿ, ಒಂದ್ ಎರಡ್ ಕಾಗೆ ಇದೆ. ನಮ್ಮನೆಯವ್ರು ಯಾವಾಗ್ಲೂ ಹ್ಮ್ ಹೇಳ್ತಾ ಇರ್ತಾರೆ, ಅದೇನು ಜೋಡಿ ಆಗೇ ಇರತ್ತೆ ಲವ್ ಬರ್ಡ್ಸ್ ಅಂತ ಕೇಳ್ತಾ ಇರ್ತಾರೆ ಯಾವಾಗ್ಲೂನು. ಅಷ್ಟ್ರಲ್ಲಾಗ್ಲೇ ಮೀನ್ ಸಾರು ಕೂಡ ಕುದೀತಾ ಇತ್ತು. ಫ್ರೈ ಒಂದು ಕಾಲ್ ಸುಮಾರು ಮಾಡ್ಕೊಳ್ತೀನಿ, ಮುಚ್ಬಿಟ್ಟು ಇಡ್ತೀನಿ. ಹಾಗೇನೆ ಫ್ರೈ ಮಾಡೋದಕ್ಕೆ ತವಾ ಎಲ್ಲ ತೊಳ್ದಿದ್ದಾಯ್ತು. ಇವಾಗ ನಾನು ಸ್ನಾನಕ್ಕೆ ಹೋಗ್ತೀನಿ, ಸ್ನಾನ ಮುಗಿಸ್ಕೊಂಡ್ ಬಂದು ಸಿಗ್ತೀನಿ.
ಮಧ್ಯಾಹ್ನ ಒಂದು ಗಂಟೆ, ಇವಾಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದೆ. ಇನ್ನೊಮ್ಮೆ ಸ್ನಾನ ಎರಡನೇ ಬಾರಿ. ನನಗೆ ಬೆಳ್ ಬೆಳಿಗ್ಗೆ ಅಷ್ಟು ಮುಂಚೆ ತ ಅಂದರೆ ಮೆಹಂದಿ ಎಲ್ಲ ಹಚ್ಕೊಂಡು ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ಮಿಡ್ಲಲ್ಲಿ ಹಚ್ಕೊಳ್ಳೋದು. ಇವತ್ತು ಹತ್ತು ಗಂಟೆಗೇ ಹಚ್ಕೊಂಡಿದ್ದೆ, ಒಂದು ಗಂಟೆ ಸುಮಾರು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ನಾನು ಮೀನು ಫ್ರೈ ಮಾಡೋದಕ್ಕೆ ಹೋಗಬೇಕು. ನೀವು ರಿಸಲ್ಟ್ ಕೇಳ್ತಿದ್ರಿಲ್ವಾ, ಚೆನ್ನಾಗಿದೆ ಸ್ನೇಹಿತರೆ. ಏನು ಗೊತ್ತಾ, ಫಿಫ್ಟೀನ್ ಡೇಸ್ಗೊಮ್ಮೆ ಆದ್ರೂ ಹಚ್ಕೊಳ್ಬೇಕು, ಇಲ್ಲ ಅಂತಂದರೆ ತಿಂಗಳಿಗೊಮ್ಮೆ ಆದ್ರೂ ಹಚ್ಕೊಳ್ಬೇಕು ಮೆಹಂದಿನ. ಈ ಬಾರಿ ನಾನು ಭೃಂಗರಾಜ್ ಪೌಡರ್ ಬರುತ್ತಲ್ವ, ಅದನ್ನು ಕೂಡ ಮೆಹಂದಿಗೆ ಮಿಕ್ಸ್ ಮಾಡಿ ಹಚ್ಚಿದ್ದೆ. ಅದು ಮತ್ತೆ ಇಂಡಿಗೋ ಎಲ್ಲ ಮಿಕ್ಸ್ ಮಾಡಿ ಹಚ್ಚಿದ್ದೆ. ಓಕೆ ಓಕೆ ರಿಸಲ್ಟ್ ಅಂದರೆ ನಿಮ್ಗೇನಾದರೂ ತಲೆ ಕೂದಲು ಫುಲ್ ಕಪ್ಪಾಗಬೇಕಂದ್ರೆ ನೆಕ್ಸ್ಟ್ ಡೇ ಇಂಡಿಗೋ ಪೌಡರನ್ನು ಅಪ್ಲೈ ಮಾಡ್ಕೊಳ್ಬೇಕು. ನನಗೆ ಸಾಕು ಅಂತ ನಾನು ಮತ್ತೆ ನೆಕ್ಸ್ಟ್ ಡೇ ಇಂಡಿಗೋ ಪೌಡರ್ ಎಲ್ಲ ಅಪ್ಲೈ ಮಾಡೋದಕ್ಕೆ ಹೋಗೋದಿಲ್ಲ.
ಇವಾಗ ಮೀನು ಫ್ರೈ ಮಾಡ್ಕೊಳ್ತೀನಿ.
ಬಿಸಿ ಬಿಸಿಯಾಗಿ ಮೀನ್ ಫ್ರೈ ಕೂಡ ಮಾಡ್ಕೊಂಡಿದ್ದಾಯ್ತು. ಇವಾಗ ಊಟ ಮುಗಿಸ್ಕೊಳ್ಬೇಕು.
ಮಾಡು.
ಹಾಯ್.
ಸಣ್ಣ ಪಪ್ಪು ಬ್ಯುಸಿ ಇದ್ದ, ಇವಾಗ ತಾನೇ ಸ್ಕೂಲಿಂದ ಬಂದು
ರಾಶಿ ಗೊತ್ತಾಯ್ತು.
ಸಣ್ಣ ಪಾಪು ಸ್ಕೂಲಿಂದ ಬಂದು ಊಟ ಮಾಡಿ ಸೈಕಲ್ ರೈಡಿಂಗ್ ಹೋಗಿ ಈಗ ಚಿಕ್ಕಮ್ಮನ ಬಂದ ಅಲ್ಲ ಮಗ, ಚಿಕ್ಕಮ್ಮನ ಮಾತಾಡ್ಸೋದು. ಐದು ಗಂಟೆ ಅಂದರೆ ಚಿಕ್ಕಮ್ಮನ ಮಾತಾಡ್ಸೋದು ಅಲ್ಲ ಮಗ. ಹ್ಞೂ, ಬ್ಯುಸಿ ಅವನೇ ನನ್ನ ಮಗ ಇವತ್ತು, ಫುಲ್ ಬ್ಯುಸಿ. ರಾತ್ರಿ ಹತ್ತು ಗಂಟೆ ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ದೀಪ್ತಿ ಅಕ್ಕ ಒಂದು ಕ್ವಶನ್ ಕೇಳಿದ್ರು, ದಿನೇಶ್ ಪೈ ಅಂತ ಅವರ I D. Deepti ಅಕ್ಕ ಕಾಮೆಂಟ್ ಮಾಡೋದು ಕುಂದಾಪುರಿಂದ, ಕುಂದಾಪುರ್ ಹಾ ಮರವಂತೆ ಬೀಚ್ ಪಕ್ಕ ಅಂತ ಅನ್ಕೊಂಡಿದೀನಿ ಅವ್ರ ಮನೆ, ಯಾವತ್ತೋ ಹೇಳಿದ್ ನೆನಪು. ಅವರ ಕ್ವಶನ್ ಮೊದ್ಲಿಗೆ ಓದ್ಕೊಂಡ್ ಬಿಡ್ತೀನಿ. Yes sis Sanu good question ಕೇಳಿದ್ದಾನೆ, ತಪ್ಪು ತಿಳಿಯಬೇಡಿ, ಇದರ ಬಗ್ಗೆ ನೀವು ಮಾತನಾಡಬೇಕು. ಏನು ಅಂದರೆ ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಇರ್ತಾರಲ್ವಾ, ಅವರ ಜೀವನ ಆರಾಮಂತ ಕೆಲವರು ಹೇಳುತ್ತಾರೆ. ಆದರೆ ಮನೆಯಲ್ಲಿ ನಮಗೂ ಎಷ್ಟು ಕೆಲಸ ಇರತ್ತೆ ಅಂತ ನಮ್ಗೆ ಗೊತ್ತು. ಬೆಳಿಗ್ಗೆಯಿಂದ ರಾತ್ರಿ ತನಕ ಬಿಡುವಿಲ್ಲದೇನೆ ನಾವು ಕೆಲಸ ಮಾಡ್ತೇವೆ, ಆದ್ರೆ ನಮ್ಗೆ ಬೆಲೆ ಇಲ್ಲ. ಕೆಲಸಕ್ಕೆ ಹೋದವರಿಗೆ ಬೆಲೆ ಅಲ್ವಾ? ವಿದ್ಯಾ, ನೀವು ಮಾತಾಡಿ ಸಿಸ್, ಮನೆಯಲ್ಲಿ ದುಡಿಯುವ ಹೆಣ್ಣು ಮಕ್ಕಳಿಗೆ ಮತ್ತು ಹಿರಿಯ ಜೀವಕ್ಕೆ ಒಂದು ಬೆಲೆ ಕೊಡಿ ಅಂತ ನೀವು ಮಾತನಾಡುತ್ತೀರಿ ಅಂತ ಕಾಯುತ್ತೇನೆ ಅಂತ ಒಂದು ಮೆಸೇಜ್ ಕಳ್ಸಿದ್ರು. ಹಾಗೆ ಒಂದು ನಿನ್ನೆನೋ ಮೊನ್ನೆನೇನೋ ಮತ್ತೆ ಮೆಸೇಜ್ ಹಾಕಿದ್ರು, ಆ ಟಾಪಿಕ್ ಮೇಲೆ ಮಾತಾಡಿಲ್ವಲ್ಲ ವಿದ್ಯಾ ಅಂತ. ನಾನು ಕೂಡ ಅಲ್ಲಿ ಇಲ್ಲಿ ಅಂತ ಸ್ವಲ್ಪ ಬ್ಯುಸಿ ಆಗೋದೆ. ಹಾಗಾಗಿ ಇವತ್ತು ಈ ಕ್ವಶನ್ ಬಗ್ಗೆ ಅಂದ್ರೆ ನನ್ಗ ಅನ್ಸ್ ಅನ್ಸಿದ್ದನ್ನ ನಾನು ಮಾತಾಡ್ತೀನಿ ಆಯ್ತಾ. ಒಬ್ಬೊಬ್ಬರ ಥಿಂಕಿಂಗು ಒಂದೊಂದ್ ತರ ಇರತ್ತೆ, ಹಾಗಾಗಿ ಮೊದ್ಲಿಗೆ ನಾನು ಹೇಳ್ಕೊಂಡ್ಬಿಟ್ಟೆ ಬಂದು. ಯಾವಾಗ್ಲೂ ಸಾಮಾನ್ಯವಾಗಿ ನನ್ನ ರೂಟೀನ್ ವ್ಲಾಗ್ ಅನ್ನ ನೋಡ್ತಿದ್ರಿ ಅಲ್ವಾ, ಇವತ್ತು ಈ ಟಾಪಿಕ್ ಮೇಲೆ ಮಾತಾಡೋಣ. ಒಬ್ಬೊಬ್ಬರ ಥಿಂಕಿಂಗು ಒಬ್ಬೊಬ್ಬರ ಮೆಂಟಾಲಿಟಿ ಒಂದೊಂದ್ ತರ ಇರತ್ತೆ. ನಾನು ಹೇಳಿದ್ದನ್ನ ನೀವು ಹೇಗೆ ಬೇಕಾದ್ರೂ ತಗೊಳ್ಬಹುದು, ದಯವಿಟ್ಟು ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ಮೊದ್ಲಿಗೆ ಹೇಳ್ಕೊಂಡ್ ಬಿಡ್ತೀನಿ. ಆವತ್ತು ಸಾನು ಪಾಪು ಈ ಟಾಪಿಕ್ ಅನ್ನ ಎತ್ತಿದ್ದ ಅಲ್ವಾ, ಅವನಿಗೆ ಯಾವಾಗ್ಲೂ ಏನಂತಂದ್ರೆ ನಾನು ಅವನನ್ನ ಎಷ್ಟೇ ಪ್ರೀತಿ ಮಾಡಿದ್ರು ನನ್ಗೆ ಅವನನ್ ಕಂಡ್ರೆ ತುಂಬಾ ಪ್ರೀತಿ, ಆದ್ರೂನು ಅವನಿಗೆ ಅವ್ರ ಚಿಕ್ಕಪ್ಪ ಅಂತಂದ್ರೆ ತುಂಬಾ ಇಷ್ಟ ಆಯ್ತಾ. ಅವನ್ ಯಾವಾಗ್ಲೂ ಹೇಳ್ತಾನೆ, ನನ್ ಚಿಕ್ಕಪ್ಪ ಒಬ್ರೇ ಹೊರಗಡೆ ಹೋಗಿ ದುಡ್ಕೊಂಡ್ ಬರ್ತಾರೆ ಚಿಕ್ಕಮ್ಮ, ಹ್ಮ್ ಎಷ್ಟೊಂದ್ ಕಷ್ಟಪಟ್ಟು ದುಡಿತಾರೆ ಅಂತ. ಅಂದ್ರೆ ಹ್ಮ್ ಈ ತರ ಆ ಮಾತ್ ಮಾತಿಗೂ ಹೇಳ್ತಾ ಇರ್ತಾನೆ ಅವ್ನು ಏನಕ್ಕಾದ್ರೂನು, ಪ್ರತಿದಿನ ಅಂತಲ್ಲ, ಎಲ್ಲಾದ್ರೂ ಅಪರೂಪಕ್ಕೆ ಹೇಳ್ತಾನೆ, ನನ್ ಮುದ್ದು ಅಲ್ವಾ ಸಾನು ನೀನು ಅಂತ ಹೇಳ್ದಾಗೆಲ್ಲ ಹೇಳ್ತಾನೆ, ಇಲ್ಲ ಚಿಕ್ಕಮ್ಮ ನಾನು ಸಣ್ಣ ಪಪ್ಪ ಮುದ್ದು, ಯಾಕೆಂತಂದ್ರೆ ಎಷ್ಟೊಂದ್ ಕಷ್ಟಪಟ್ಟು ದುಡ್ದು ತಿಂಡಿ ಎಲ್ಲ ತಗೊಂಡ್ ಬರ್ತಾರಲ್ವಾ ನನ್ಗೆ ಅಂತ ಹೇಳ್ತಾನೆ.
ಹಾಗೆ ಇದೊಂದು ವಿಷಯ ನನ್ಗೆ ನೆನಪಾಯ್ತು. ಅವನು ತುಂಬಾ ಚಿಕ್ಕವನಲ್ವಾ ಸ್ನೇಹಿತರೆ, ಹಾಗಾಗಿ ಅವನಿಗೆ ಗೊತ್ತಾಗೋದಿಲ್ಲ. ಒಂದಿನ ಅಕ್ಕ ಅವನಿಗೆ ಹೇಳಿದ್ರು ಈ ಮಾತು ಹೇಳಿದಾಗ, ನಿನ್ ಚಿಕ್ಕಮ್ಮ ಕೂಡ ಸ್ವಲ್ಪನಾದ್ರೂ ದುಡಿತಾಳೆ ಅಂತ ಅಕ್ಕ ಹೇಳಿದಾಗ ಅವನ್ ಮತ್ತೆ ಹೇಳ್ತಾ ಇದ್ದ, ಚಿಕ್ಕಮ್ಮ ಎಷ್ಟೇ ದುಡಿದ್ರು ಮನೇಲಿ ಕೂತ್ಕೊಂಡು ದುಡಿತಾಳಲ್ವಾ, ನನ್ ಚಿಕ್ಕಪ್ಪ ಹಾಗಲ್ಲ, ಹೊರಗಡೆ ಹೋಗಿ ತುಂಬಾ ಕಷ್ಟಪಟ್ಟು ದುಡ್ಕೊಂಡ್ ಬರ್ತಾರೆ ಅಂತ. ಈ ತರ ಮಕ್ಕಳು ಕೂಡ ಇವಾಗ ಅಂದ್ರೆ ತುಂಬಾ ಹುಷಾರಿರ್ತಾರೆ, ಎಲ್ಲಾನು ತಿಳ್ಕೊಳ್ಳುವಂತಹ ಕೆಪಾಸಿಟಿ ಮಕ್ಕಳಿಗೂ ಕೂಡ ಇರತ್ತೆ. ನಾವ್ ಅನ್ಕೊಳ್ತೀವಿ ಅವ್ರು ತುಂಬಾ ಚಿಕ್ಕವರು ಅಂತ, ತುಂಬಾ ಬ್ರಿಲಿಯಂಟ್ ಇರ್ತಾರೆ ಇವಾಗಿನ ಮಕ್ಳಂತೂ. ಇವಾಗ ನಾನು ಈ ಟಾಪಿಕ್ ಮೇಲೆ ಮಾತಾಡ್ತೀನಿ. ಏನಂದ್ರೆ ಮನೆಯಲ್ಲಿ ಇರೋರು ನಾನ್ ಮನೆಯಲ್ಲೇ ಇರ್ತೀನಿ ಅಂತ ಅಥವಾ ಯಾರಾದ್ರೂ ಏನಾದ್ರೂ ಅಂದಾಗ್ಲೂನು ಬೇಜಾರ್ ಮಾಡ್ಕೊಳ್ಬೇಡಿ. ಮನೆಯಲ್ಲಿ ಇದ್ದು ಒಂದು ಸಂಸಾರ ನಿಭಾಯಿಸೋದು ಸಣ್ಣ ಮಾತಲ್ಲ ಖಂಡಿತ. ಯಾಕೆಂತಂದ್ರೆ ಗಂಡ ಹೊರಗಡೆ ಹೋಗಿ ಎಷ್ಟೇ ದುಡ್ಕೊಂಡ್ ಬರ್ಬಹುದು, ಜಾಸ್ತಿ ದುಡಿಬಹುದು ಅಥವಾ ಕಡಿಮೆ ದುಡಿಬಹುದು, ಆದ್ರೆ ಆ ಬಜೆಟಿನಲ್ಲಿ ಒಂದು ಹೆಣ್ಣಾದವಳು ಸಂಸಾರನ ತೂ ತೂಗಿಸ್ಕೊಂಡು ಹೋಗ್ತಾಳಲ್ವಾ, ಖರ್ಚು ವೆಚ್ಚನೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾರಲ್ವಾ, ಅದನ್ನ ಒಂದು ಮ್ಯಾನೇಜ್ಮೆಂಟ್ ಸ್ಕಿಲ್ ಅಂತಾನೆ ಹೇಳ್ಬಹುದು. ಗಂಡ ಹೊರಗಡೆ ಹೋಗಿ ದುಡ್ಕೊಂಡ್ ಬಂದು ತಂದು ಕೊಡ್ಬಹುದು, ಆದ್ರೆ ಇವಾಗ ನಾವು ಎಷ್ಟೊಂದು ಅಂದ್ರೆ ನನ್ನನ್ನ ಕಂಪೇರ್ ಮಾಡಿ ನಾನು ಹೇಳ್ತಾ ಇಲ್ಲ, ಹೊರಗಡೆ ಸೊಸೈಟಿ ಕಂಪೇರ್ ಮಾಡಿ ಹೇಳ್ತೀನಿ. ಯಾಕೆಂತಂದ್ರೆ ಎಲ್ಲರಿಗೂ ಹೋಲಿಸಿದ್ರೆ ಸ್ವಲ್ಪ ಕೆಲಸ ಕಡಿಮೆ ನನಗೇನೆ. ಹಾಗಾಗಿ ಸ್ನೇಹಿತರೆ ಇದ್ ವಿಷಯ ಹೇಳ್ಕೊಂಡ್ ಬಿಡ್ತೀನಿ. ಇವಾಗೆಲ್ಲ ಹೇಗೆ ಅಂತಂದ್ರೆ ಗಂಡ ಹೊರಗಡೆ ಹೋಗಿ ಎಷ್ಟೇ ದುಡ್ಕೊಂಡ್ ಬಂದು ಕೊಟ್ರುನು ಇಡೀ ಸಂಸಾರದ ಜವಾಬ್ದಾರಿನ ಹೆಂಡತಿ ಆದವಳು ಹೊತ್ತಿರ್ತಾಳೆ. ಮನೆ, ಮಕ್ಕಳು, ಮನೆಯಲ್ಲಿದ್ದವರ ಜವಾಬ್ದಾರಿ ಆಗಿರ್ಬಹುದು. ಗಂಡ ಬೆಳಿಗ್ಗೆ ಹೋಗಿ ಸಂಜೆ ಬರೋರಾದ್ರೆ ಅವತ್ತಿಡೀ ದಿನದ ಜವಾಬ್ದಾರಿ ಹೆಂಡತಿ ತಲೆ ಮೇಲೆ ಇರತ್ತೆ. ಒಂದು ತರಕಾರಿ ತರೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸ, ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದು, ಟ್ಯೂಷನ್ ಕಳ್ಸೋದು, ಈ ತರ ಎಲ್ಲ. ಬೆಳಿಗ್ಗೆ ಆರ್ ಗಂಟೆಗೆ ಎದ್ದೇಳಿ ಗೃಹಿಣಿಯರು ಅಥವಾ ಐದ್ ಗಂಟೆಗೆ ಎದ್ದೇಳಿ, ಒಂದು ಬೆಳಿಗ್ಗೆ ಎದ್ರೆ ಅವರಿಗೆ ಸಾಮಾನ್ಯವಾಗಿ ಬಿಡುನೇ ಇರೋದಿಲ್ಲ. ಮಕ್ಕಳಿರೋ ಮನೆಯಲ್ಲಂತೂ ಖಂಡಿತ ಬಿಡು ಇರೋದಿಲ್ಲ. ಯಾಕೆಂತಂದ್ರೆ ಬೆಳಿಗ್ಗೆ ಎದ್ದು ಮನೆ ಕೆಲಸ ಮಾಡ್ಕೊಂಡು ಒಂದ್ ರೌಂಡು ತಿಂಡಿ ಮಾಡಿ ಮಕ್ಕಳಿಗೆ ಸ್ಕೂಲಿಗೆ ಕಳ್ಸಿ, ಗಂಡಂಗೆ ಆಫೀಸ್ ಕಳ್ಸಿ, ಮನೆಯಲ್ಲಿದ್ದವರಿಗೆ ಊಟ ತಿಂಡಿ ಮಾಡಿ, ಮಧ್ಯಾಹ್ನ ಅಂದ್ರೆ ಬಟ್ಟೆ ಕೆಲಸ ಅದು ಇದು ಮನೆ ಕೆಲಸ ಅಂತ ಮಧ್ಯಾಹ್ನ ಒಂದು ಹಾಫ್ ಅನ್ ಅವರ್ ಅಥವಾ ಒನ್ ಅವರ್ ರೆಸ್ಟ್ ಸಿಗ್ಬಹುದು. ಮತ್ತೆ ಸ್ಕೂಲಿಂದ ಮಕ್ಕಳು ಬರ್ತಾರೆ, ಅವ್ರಿಗೆ ತಿಂಡಿ, ಟ್ಯೂಷನ್ ಬಿಡೋದು, ರಾತ್ರಿ ಊಟಕ್ಕೆ ತಯಾರಿ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಬಿಡು ಇರೋದೇ ಇಲ್ಲ. ತುಂಬಾ ಜನ ಅನ್ಕೊಳ್ತಾರೆ ಮನೆಯಲ್ಲಿರುವಂತಹ ಹೆಣ್ಮಕ್ಳ ಜೀವನ ತುಂಬಾ ಆರಾಮ ಅಂತ. ಖಂಡಿತ ಅಲ್ಲ. ಪ್ರತಿಯೊಂದು ಜವಾಬ್ದಾರಿ ಕೂಡ ಹೆಂಡತಿನೂ ಕೂಡ ಹೊತ್ತಿರ್ತಾಳೆ.
ಸಂಸಾರ ತೂಗಿಸ್ಕೊಂಡು ಹೋಗೋದಕ್ಕೆ ಗಂಡ ದುಡ್ಕೊಂಡ್ ಬಂದ್ರೆ ಹೆಂಡತಿ ಮನೆಯಲ್ಲಿದ್ದು ಖಂಡಿತ ಸಪೋರ್ಟ್ ಮಾಡ್ತಾಳೆ. ಇನ್ನ ಇವಾಗಿನ ಕಾಲ ಹೇಗಿದೆ ಅಂತಂದ್ರೆ ಗಂಡ ಹೆಂಡತಿ ಇಬ್ರುನು ದುಡಿಲೇಬೇಕು, ತುಂಬಾ ಅನಿವಾರ್ಯ. ಅಂದ್ರೆ ಇವಾಗಿನ ಕಾಲನೇ ಹಾಗಿದೆ. ಆವಾಗ ಹೆಣ್ಮಕ್ಳು ಮನೆನೂ ನಿಭಾಯಿಸ್ಬೇಕು, ಹೊರಗಡೆ ಜಾಬು ಕೂಡ ಮಾಡ್ಕೊಂಡ್ ಬರ್ಬೇಕು, ತುಂಬಾ ಅನಿವಾರ್ಯತೆ ಇರತ್ತೆ. ಇವಾಗಿನ ಕಾಲನೇ ಹಾಗಿದೆ. ಹೊರಗಡೆ ದುಡಿಯೋರಿಗೆ ಒಂದು ಸಮಯ ಇರತ್ತೆ, ಅಂದ್ರೆ ಇಷ್ಟ ಗಂಟೆಯಿಂದ ಇಷ್ಟ ಗಂಟೆವರೆಗೂನು ಅಂತ. ಆದ್ರೆ ಮನೆಯಲ್ಲಿರೋರಿಗೆ ಟೈಮ್ ಟೇಬಲ್ ಇರೋದಿಲ್ಲ. ಪ್ರತಿದಿನ ಒಂದೇ ತರ ರೂಟೀನ್ ಅಂತೂ ಖಂಡಿತ ಇರೋದಿಲ್ಲ, ಒಂದೊಂದ್ ದಿನ ಒಂದೊಂದ್ ತರ ಇರತ್ತೆ. ಈ ಮನೆ ಕೆಲ್ಸಕ್ಕೆಲ್ಲಾನು ಒಬ್ರನ್ನ ಕೆಲ್ಸಕ್ಕಿಟ್ಟು ಮಾಡಿಸ್ತೀವಿ ಅಂತಂದ್ರೆ ದುಡ್ದಿದ್ರಲ್ಲಿ ಒಂದು ಕಾಲ್ ಪರ್ಸೆಂಟ್ ಆದ್ರೂನು ಕೆಲ್ಸಕ್ಕಿಟ್ಟವರಿಗೆ ಕೊಡ್ಲೇಬೇಕು. ಯಾಕೆಂತಂದ್ರೆ ಇವಾಗೆಲ್ಲ ಯಾರು ಅಲ್ಪ ಸ್ವಲ್ಪಕ್ಕೆಲ್ಲ ಮನೆ ಕೆಲ್ಸಕ್ಕೆ ಖಂಡಿತ ಬರೋದಿಲ್ಲ. ನಾನು ಈ ಮುಖಾಂತರ ಹೇಳೋದಿಷ್ಟೇನೆ, ಮನೆಯಲ್ಲಿ ದುಡಿಯುವಂತಹ ಹೆಣ್ಮಕ್ಳಿಗೂ ಬೆಲೆ ಕೊಡಿ. ಹಿರಿಯರಿದ್ರೆ ಖಂಡಿತ ಅವರನ್ನು ಕೂಡ ಒಂದು ಗೌರವದಿಂದ ನೋಡಿ. ಯಾಕೆಂತಂದ್ರೆ ಅವರು ಕೂಡ ಈ ಸ್ಟೇಜ್ ಅನ್ನೆಲ್ಲ ದಾಟಿ ಬಂದು ಕೂತಿರ್ತಾರಲ್ವಾ, ಹಾಗಾಗಿ ಹೇಳ್ತಾ ಇರೋದು. ಅವರಿಲ್ಲದೆ ನಾವು ಖಂಡಿತ ಇಲ್ಲ, ಅವರಿಂದನೇ ನಾವು ಇದನ್ನ ನೆನ್ಪಿಟ್ಕೊಳ್ಬೇಕು. ಒಂದು ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಹಾಗೇನೆ ಒಂದು ಹೆಣ್ಣು ಸಂಸಾರನ ತೂಗ್ಸೋದಕ್ಕೆ, ಒಂದು ಸುಂದರವಾದ ಕುಟುಂಬನ ಕಾಪಾಡ್ಕೊಂಡು ಹೋಗೋದಕ್ಕೆ ತುಂಬಾ ಕಷ್ಟ ಪಡ್ತಾ ಇರ್ತಾಳೆ. ನಾವು ಹೊರಗಡೆ ಎಲ್ಲ ನೋಡ್ತಾ ಇರ್ತೀವಿ ಜನರನ್ನ. ತುಂಬಾ ಜನ ಅನ್ಕೊಳ್ತಾರೆ ಮನೆಯಲ್ಲೇ ಇದ್ದಾಳೆ, ಅಡ್ಗೆ ಮಾಡೋದು, ಊಟ ಮಾಡೋದು, ಮಲ್ಕೊಳ್ಳೋದು ಅಂತ. ಆ ತರ ಎಲ್ಲ ಅನ್ಕೊಳ್ಬೇಡಿ ಸ್ನೇಹಿತರೆ, ಮನೆಯಲ್ಲಿ ಇರುವವರನ್ನು ಕೂಡ ಗೌರವಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನ ಕೊನೆಯದಾಗಿ ಒಂದು ಪಾಯಿಂಟ್ ಹೇಳೋದಾದ್ರೆ, ಪ್ರತಿಯೊಬ್ಬರಿಗೂ ಅವ್ರದೇ ಆದಂತಹ ರೆಸ್ಪೆಕ್ಟ್ ಇರತ್ತೆ ಈ ಸೊಸೈಟಿನಲ್ಲಿ. ಯಾಕೆ ಅಂತ ಕೇಳಿದ್ರೆ, ಒಂದು ಹೂ ಕೊಡೋರಿಂದ ಹಿಡಿದು ಹಾಲ್ ಕೊಡೋರಿಂದ, ಪೇಪರ್ ಹಾಕೋರಿಂದ, ತರಕಾರಿ ಮಾರೋರಿಂದ ಹೇಗಿದೆ ಗೊತ್ತಾ, ಒಬ್ರ ಮೇಲೆ ಒಬ್ರು ಡಿಪೆಂಡ್ ಆಗಿದೀವಿ. ಯಾರು ಕೂಡ ಅಂದ್ರೆ ಓನ್ ಆಗಿ ಜೀವಿಸೋದಕ್ಕೆ ಖಂಡಿತ ಸಾಧ್ಯವಿಲ್ಲ. ಇವತ್ತು ಹಾಲ್ ಹಾಕೋರ್ ಬಂದ್ರೆ ಮಾತ್ರ ನಾವು ಟೀ ಮಾಡ್ಕೊಂಡ್ ಕುಡಿತೀವಿ, ಹೂವ ತಂದ್ಕೊಟ್ರೆ ಅಥವಾ ಹೂವ ಮಾರೋರ ಹತ್ರ ಹೋಗಿ ಹೂವ ತಂದ್ರೆ ಮಾತ್ರ ನಾವು ದೇವ್ರಿಗೆ ಪೂಜೆ ಮಾಡ್ತೀವಿ. ಈ ತರ ಒಬ್ರ ಮೇಲೆ ಒಬ್ರು ಎಲ್ಲರೂ ಡಿಪೆಂಡ್ ಆಗಿದ್ದೀವಿ. ಹಾಗಾಗಿ ನಾನು ಹೇಳ್ತಾ ಇರೋದೇನಂದ್ರೆ, ಯಾವ ಕೆಲ್ಸನೂ ಚಿಕ್ಕದಲ್ಲ, ಎಲ್ಲರೂ ಅವ್ರವ್ರು ಮಾಡ್ತಾ ಇರುವಂತಹ ವೃತ್ತಿಗೆ ಗೌರವಿಸಿ ಅಂತ ಕೇಳ್ಕೊಳ್ತೀನಿ. ಪ್ರತಿಯೊಂದು ಕೆಲ್ಸಕ್ಕೂ ದುಡ್ಡು ಸಿಗ್ಲೇಬೇಕು ಅಂತ ಇಲ್ಲ, ಆದ್ರೆ ಅವ್ರು ಮಾಡುವಂತಹ ಕೆಲ್ಸಕ್ಕೆ ಒಂದು ಗೌ- ಗೌರವ ಸಿಗ್ಲಿ. ಮನೆಯಲ್ಲಿ ಇದ್ದು ಮನೆನ ನಿಭಾಯಿಸೋರಿಗೆ ಏನು ಸಿಗೋದಿಲ್ಲ. ಅಂದ್ರೆ ಆ, ಗಂಡ ಏನಾದ್ರೂ ದುಡ್ಡು ಕೊಟ್ರೆ ಮಾತ್ರ ಅಲ್ವಾ, ಹಾಗಾಗಿ ಹೇಳ್ತಾ ಇರೋದು, ಅವರನ್ನು ಕೂಡ ಗೌರವಿಸಿ. ಒಂದಿನನೂ ರಜೆ ಇರೋದಿಲ್ಲ. ಹೊರಗಡೆ ಹೋ ಕೆಲ್ಸಕ್ಕೆ ಹೋಗೋರಿಗಾದ್ರೆ ಭಾನುವಾರ ರಜೆ ಇರತ್ತೆ, ಇಲ್ಲ ಅಂತಂದ್ರೆ ಹಬ್ಬಗಳಲ್ಲಿ ರಜೆ ಕೊಡ್ತಾರೆ. ಆದ್ರೆ ಮನೆಯಲ್ಲಿರೋರಿಗೆ ಯಾವತ್ತೂ ಕೂಡ ರಜೆ ಇರೋದಿಲ್ಲ. ಪ್ರತಿದಿನ ಅದೇ ಕೆಲ್ಸ, ಮನೆನ ನಿಭಾಯಿಸ್ಬೇಕು, ಮಕ್ಳಿಗೆ ಸ್ಕೂಲಿಗೆ ಕಳ್ಸ್ಬೇಕು. ಅಂದ್ರೆ ಒಂದು ಟೈಮ್ ಟೇಬಲ್ ಹಾಕೊಂಡ್ ಬಿಡ್ತಾರೆ, ಇಷ್ಟೊತ್ತಿಗೆ ಈ ಕೆಲಸ ಎಲ್ಲ ನಾನು ಮುಗಿಸ್ಬೇಕು ಅಂತ. ಗಂಡಂದಿರು ಹೊರಗಡೆ ಹೋಗಿ ದುಡ್ಕೊಂಡ್ ಬರ್ತಾರಲ್ವಾ, ಅದ್ರಲ್ಲಿ ಸಮಪಾಲು ಹಕ್ಕು ಹೆಂಡತಿಗೂ ಕೂಡ ಇರತ್ತೆ. ಯಾಕೆಂತಂದ್ರೆ ಗಂಡ ಹೆಂಡತಿ ಇಬ್ರು ಕೂಡ ಸಂಸಾರ ತೂಗಿಸ್ಕೊಂಡು ಹೋಗ್ಬೇಕು, ಒಂದು ಸುಂದರವಾದ ಕುಟುಂಬನ ನಾವು ಕೂಡ ಅಂದ್ರೆ ಕಟ್ಟಬೇಕು ಅಂತಾನೆ ಜೀವಿಸ್ತಿರ್ತಾರಲ್ವಾ. ಹಾಗಾಗಿ ಆ ದುಡ್ಡಿನ ಮೇಲೆ ಇಬ್ರಿಗೂ ಕೂಡ ಹಕ್ಕಿರತ್ತೆ. ಹಾಗಾಗಿ ನಾನ್ ಹೇಳ್ತಾ ಇರೋದೇನಂದ್ರೆ, ಯಾರು ತಮ್ಮನ್ನ ತಾವು ಕೇವಲ ಅಂತ ಅನ್ಕೊಳ್ಬೇಡಿ. ಎಲ್ಲರಿಗೂ ಅವ್ರ ಜೀವನದಲ್ಲಿ ಅವ್ರದೇ ಆದಂತಹ ಪ್ರಾಮುಖ್ಯತೆಗಳಿರತ್ತೆ. ನನ್ಗೆ ತಿಳಿದಿದ್ದನ್ನ ನಾನು ಮಾತಾಡಿದ್ದೀನಿ ಸ್ನೇಹಿತರೆ, ಯಾರು ಕೂಡ ತಪ್ಪು ತಿಳ್ಕೊಳ್ಬೇಡಿ. ನಾನೇನು ತಪ್ಪಾಗಿ ಮಾತಾಡಿಲ್ಲ ಅಂತ ಅನ್ಕೊಂಡಿದೀನಿ. ಇವತ್ತಿನ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.